ಹಾಯ್ ಪುಟಾಣಿಗಳೇ, ನಮಸ್ಕಾರ. ಆರಾಮಾಗಿದ್ದೀರಾ? ಚೆನ್ನಾಗಿದ್ದೀರಾ? ಊಟ ಮಾಡಿದ್ರಾ? ನೋಡಿ ಪುಟಾಣಿಗಳೇ, ನನ್ನ ಕತೆಗೆ ಲೈಕು ಕಮೆಂಟ್ಗಳು ಬರ್ತಾ ಇಲ್ಲ. ದಯಮಾಡಿ ಒಂದು ಸ್ವಲ್ಪ ಲೈಕು ಕಮೆಂಟ್ಗಳು ಹಾಕಿ. ಸರಿ, ಕತೆ ಶುರು ಮಾಡೋಣ. ಒಂದು ಕಾಡಿನಲ್ಲಿ ಒಂದು ಮರದ ಮೇಲೆ ಕಾಗೆ ಗೂಡ ಕಟ್ಕೊಂಡು ಆ ಗೂಡಿನ ಒಳಗಡೆ ಮೊಟ್ಟೆ ಹಾಕ್ತಾ ಇದೆ. ಅದೇ ಮರದಡಿನಲ್ಲಿ ಒಂದು ಹುತ್ತ ಇದೆ. ಹುತ್ತದಲ್ಲಿ ಒಂದು ಹಾವು ಇದೆ. ಹಾವು ಇರೋ ವಿಚಾರ ಕಾಗೆಗೆ ಗೊತ್ತಿಲ್ಲ. ಆಗ ಕಾಗೆ ಗೂಡಿನೊಳಗಡೆ ಮೊಟ್ಟೆ ಇಟ್ಬಿಟ್ಟು ಅದ್ರಿಗೆ ಆಹಾರ ಹುಡಿಕೊಂಡು ಕಾಡಿಗೋಗಿದೆ. ಬರೋದ್ರಲ್ಲಿ ಈ ಹಾವು ಹುತ್ತದಿಂದ ಕಡಿದು ಮರದ ಮೇಲೆ ಕತ್ಕೊಂಡೋಗಿ ಕಾಗೆ ಮೊಟ್ಟೆ ಇಕ್ಕಿತ್ತಲ್ಲ ಗೂಡಿನೊಳಗಡೆ, ಆ ಮೊಟ್ಟೆನ ತಿನ್ಕೊಂಡು ಬಂದು ಪುನಃ ಹುತ್ತದೊಳಗಡೆ ಸೇರಿಕೊಂಡಿದೆ. ಕಾಗೆ ಆಹಾರ ತಿಂದಾದಮೇಲೆ ಮತ್ತೆ ಗೂಡು ಬರಬೇಕಲ್ಲ, ಗೂಡು ಬಂದು ನೋಡ್ತದೆ, ಮೊಟ್ಟೆ ಇರಲ್ಲ. ಆಗ ಕಾಗೆ ಕೆಚ್ಕ ಬಡ್ಕೊಂಡು ಅಳುತ್ತೆ, ಯಾರೋ ನಾನು ಇಕ್ಕಿದ್ದ ಮೊಟ್ಟೆನ ತಿನ್ಕೊಂಡು ಹೊಂಟೋಗ್ಬಿಟ್ಟವ್ರೆ, ಯಾರಿರ್ಬೋದು, ಯಾರು ಕಳ್ಳರಿರ್ಬೋದು ಅಂತೇಳಿ ಕೆಚ್ಕ ಬಡ್ಕೊಂಡು ಅಳುತ್ತೆ. ಆಮೇಲೆ ಯಾರು ತಿಂದಿದಾರೆ ನೋಡಮ್ಮ, ನಾಳೆ ಪತ್ತೆ ಮಾಡ್ತೀನಿ ಅಂತ ತಿಳ್ಕೊಂಡು ಸಂಜೆ ಆಯ್ತದೆ. ಪುನಃ ಬೆಳಗ್ಗಿನಾಗ ಇನ್ನೊಂದು ಮೊಟ್ಟೆ ಹಾಕ್ಬಿಟ್ಟು ತಾನು ಒಂದು ಮರದ ಒಂದು ಕೊಂಬೆ ಮೇಲೆ ಔತ್ಕೊಂಡು ಕೂತ್ಕೊಳ್ಳುತ್ತದೆ. ಆಗ ಈ ಹುತ್ತದಲ್ಲಿರುವಂಥ ಹಾವು ಪುನಃ ಮರದ ಮ್ಯಾಕೆ ಬರ್ತದೆ. ಆ ಕಾಗೆ ಗುಡ್ಡಲ್ಲಿ ಮೊಟ್ಟೆ ಇರೋದನ್ನು ತಿಂತಾ ಇರ್ತದೆ. ಆವಾಗ ಕಾಗೆ ಮಿಂಚಿನ ವೇಗದಲ್ಲಿ ಬಂದ್ಬಿಟ್ಟು, ಏಯ್, ನಾನು ಇಕ್ಕಿರೋ ಮೊಟ್ಟೆನ ತಿನ್ನಲಿಕ್ಕೆ ನಿನಗೆ ಎಷ್ಟು ಧೈರ್ಯ, ನೆನ್ನೆ ನೀನೇ ತಿಂದಿದ್ದು ಮೊಟ್ಟೆನಾ ಅಂತ ಕೇಳುತ್ತೆ. ಹೌದು, ಹೊಟ್ಟೆ ಹಸಿತಾಯಿತು ತಿಂದು, ಅದ್ರೇನು ತಪ್ಪು, ನಿನಗೆ ಎಷ್ಟು ಧೈರ್ಯ, ನನ್ನ ಮೊಟ್ಟೆ ತಿನ್ಕೊಂಡು ನೀನು ಹೋಗಿದೀಯಲ್ಲ ನಿನ್ನೇನು, ಇದರಲ್ಲಿ ಧೈರ್ಯವೇನು ಬಂತು? ನಿನಗೂ ಮೊಟ್ಟೆ ಇಕ್ಕೋದು ಕೆಲಸ, ನನ್ನ ಮೊಟ್ಟೆ ತಿನ್ನೋದು ಕೆಲಸ ಅಷ್ಟೇ, ಧೈರ್ಯ ಎಂಥದ್ದು? ನನಗೆ ಹೊಟ್ಟೆ ಹಸಿತೈತಪ್ಪ, ಮೊಟ್ಟೆ ತಿಂದು ಏನು ಮಾಡೋಕ್ಕಾಗುತ್ತೆ ಈಗ ಅನ್ನತ್ತೆ. ಆಗ ನಾಚಿಕೆ ಅಲ್ವ ನಿನಗೆ ಈ ಥರ ಮಾತಾಡೋಕ್ಕೆ, ನಿನಗೆ ಒಂದು ಗತಿ ಕಾಣಿಸ್ತೀನಿ ಸುಮ್ಮನಿರು ಅಂದ್ಬಿಟ್ಟು ಕಾಗ ರೇಗಾಡ್ಕೊಂಡು ಪುನಃ ಮರದ ಮ್ಯಾಕೆ ಹೋಗುತ್ತೆ. ಏಯ್, ಏನಾರು ಬೇಕಾದ್ ಮಾಡ್ಕವಾಗ, ನಾನು ಅದಕ್ಕೆಲ್ಲ ಹೆದರೋದೇ ಇಲ್ಲ ಅಂಥೇಳಿ ಹಾವು ಪುನಃ ಗೂಡು ಬಂದು ಹುತ್ತಕ್ಕೆ ಸೇರಿಕೊಳ್ಳುತ್ತೆ. ಅದೇ ಸಮಯಕ್ಕೆ ಸರಿಯಾಗಿ ಒಂದು ನರಿ ಬರ್ತಾ ಇದೆ. ಆ ಕಾಗೆ ನರಿ ಬರೋದ ನೋಡಿಬಿಟ್ಟು ಕೆಳಗಡೆ ಹಾರ್ಕೊಂಡೋಗಿ ಕೂತ್ಕೊಳ್ಳುತ್ತದೆ. ದೋಸ್ತು ದೋಸ್ತು, ಏನು ಕಾಗೆಯಮ್ಮ, ನನ್ನ ಮೊಟ್ಟೆನ ಹಾವು ಹೋಗಿ ನೆನ್ನೆ ಮತ್ತು ಇವತ್ತು ತಿಂದಾಕ್ಬಿಟ್ಟಿದೆ, ಕೇಳಿದ್ರೆ ಬೇಕಾಬಿಟ್ಟಿ ಮಾತಾಡ್ತದೆ, ಅದಕ್ಕೊಂದು ಗತಿ ಕಾಣಿಸ್ಬೇಕಲ್ಲ, ಏನು ಮಾಡೋದು ಅಂತ ನರಿನ ಕೇಳುತ್ತೆ.
ಅದಕ್ಕೆ ಯಾಕೆ ಸುಮ್ಮನಿರು, ಒಂದು ಐಡಿಯಾ ಕೊಡ್ತೀನಿ ಸುಮ್ಮನಿರು ಅಂತ ಹೇಳುತ್ತೆ. ಆವಾಗ ಹೇಳ್ತದೆ ನರಿ, ಮಹಾರಾಣಿ ಈಜುಕೊಳಕ್ಕೆ ಸ್ನಾನಕ್ಕೆ ಹೋಯ್ತಾಳೆ. ಸ್ನಾನಕ್ಕೆ ಹೋದರೆ ಅವಳು ಬಟ್ಟೆ ಬರೀ ಚಿನ್ನ ಬಣ್ಣ ಎಲ್ಲನೂ ಕಳೆದು ದಡದಲ್ಲಿ ಇಟ್ಟಿರ್ತಾಳೆ. ದಡದಲ್ಲಿ ಇಟ್ಟಿರುವಂಥ ಚಿನ್ನನ ನೀನು ಎತ್ಕೊ ಬಂದ್ಬಿಟ್ಟಮ ಈ ಹಾವು ಇದೆಯಲ್ಲ ಹುತ್ತಿಗೆ ತಂದು ಬಿಟ್ಬಿಡು. ಆಗ ಕಾಗೆ ಆಶ್ಚರ್ಯ ಆಗ್ತದೆ, ಅಲ್ಲ ಗೆಳೆಯ, ನಾನು ಹಾವಿಗೆ ಒಂದು ಬುದ್ಧಿ ಕಲಿಸು ಅಂತಂದರೆ ನೀನು ಮಹಾರಾಣಿ ಚಿನ್ನನ ತಂದು ಹುತ್ತದೊಳಗೆ ಬಿಡು ಅಂತೀಯಲ್ಲ, ಒಂದಕ್ಕೊಂದು ಟ್ಯಾಲಿ ಆಗಲ್ವಲ್ಲ ಗೆಳೆಯ, ಏನಕ್ಕೆ ನಾನು ಹಾಗೆ ಮಾಡಬೇಕು ಅಂತ ಕೇಳುತ್ತೆ. ನಾನು ಹೇಳ್ದಷ್ಟು ಕೇಳಬೇಕು ಅಷ್ಟಿಗೆ. ಮಹಾರಾಣಿ ಸ್ನಾನ ಮಾಡ್ತಾ ಇರ್ತಾರೆ, ಚಿನ್ನ ಬಣ್ಣ ಎಲ್ಲ ಕಳೆದು ದಡದಲ್ಲಿ ಇಟ್ಟಿರ್ತಾರೆ. ನೀನು ಆ ಚಿನ್ನನ ಕದ್ಕೊ ಬಂದು ಹಾವು ಇರುವಂಥ ಹುತ್ತಕ್ಕೆ ಬಿಟ್ಬಿಡು, ಅಷ್ಟೇ ನಿನ್ನ ಕೆಲಸ ಅಂತ ಹೇಳುತ್ತೆ. ಅದರಂತೆ ಮಹಾರಾಣಿ ಸ್ನಾನಕ್ಕೆ ಹೋಗ್ತಾ ಇರ್ತಾರೆ. ಸ್ನಾನಕ್ಕೆ ಹೋಗ್ಬೇಕಾದ್ರೆ ಕೊಳಕ್ಕೆ ಬಟ್ಟೆ ಬರೀ ಚಿನ್ನ ಬಣ್ಣಗಳೆಲ್ಲ ಕಳೆದು ದಡದ ಮೇಲೆ ಇಟ್ಬಿಟ್ಟು ತಾವು ಕೊಳದೊಳಗಡೆ ಇಳಿದಾಗ ಮೇಲ್ಗಡೆ ಕೂತಿರುವಂಥ ಮರ ಕೆಳಗಡೆಗೆ ಹಾರ್ಕ ಬಂದ್ಬಿಟ್ಟಮ್ಮ, ಮಹಾರಾಣಿಯವರ ಚಿನ್ನನ ಕದ್ಕೊ ಬಂದ್ಬಿಟ್ಟಮ್ಮ ಹುತ್ತಕ್ಕೆ ಬಿಟ್ಬಿಡುತ್ತೆ. ಮಹಾರಾಣಿ ಕೊಳದಲ್ಲಿ ಇದ್ಕೊಂಡು ಕಾಗೆ ಚಿನ್ನ ಕದ್ಕೊಂಡು ಹೋಯ್ತದೆ, ಕಾಗೆ ಚಿನ್ನ ಕದ್ಕೊಂಡು ಹೋಯ್ತದೆ ಅಂತೇಳಿ ಬಾಯಿ ಬಿಡ್ಕತ್ತಾಳೆ. ಆಗ ಸಿಪಾಯಿಗಳಿದ್ದು ಕಾಗೆನೇ ಫಾಲೋ ಮಾಡ್ಕೊಂಡು ಬರ್ತದೆ. ಎಲ್ಲಿಗೆ ಕಾಗೆ ಗೂಡು ಕಟ್ಟಿತಲ್ಲ ಆ ಮರದವರೆಗೂ ಬರ್ತದೆ. ಆಗ ಹಾವೇನು ಮಾಡ್ತದೆ, ಅದಕ್ಕೆ ತಿಳುವಳಿಕೆ ಇಲ್ಲ, ಹಾವು ಆ ಚಿನ್ನ ಸರನ ಕತ್ತಿಗೆ ಸಿಕ್ಸ್ಕೊಂಡು ಮೇಲ್ಗಡೆ ಹುತ್ತದ ಮೇಲ್ಗಡೆಗೆ ಬರ್ತಾಯಿದೆ. ಈ ಸಿಪಾಯಿಗಳು ನೋಡ್ಬಿಟ್ಟು, ಓ ಇಲ್ಲಿದೆ, ಹಾವನ ಹತ್ರ ಇದೆ ಚಿನ್ನ ಅಂದ್ಬಿಟ್ಟು ಹೇಳಿ ದಬ್ಬ ದುಬ್ಬ ದಬ್ಬ ದುಬ್ಬನ ಬಡ್ದು ಹಾವನ್ನ ಸಾಯಿಸ್ಬಿಡ್ತಾರೆ. ಸಾಯಿಸ್ಬಿಟ್ಟು ಆ ಸರನ ಕಿತ್ಕೊಂಡು ಎತ್ಕೊಂಡು ಮಹಾರಾಣಿಯವ್ರಿಗೆ ಕೊಡ್ತಾರೆ. ಆಗ ಕಾಗೆ ಭಾಳ ಸಂತೋಷ ಆಗುತ್ತೆ. ನರಿಗೆ ಹೇಳುತ್ತೆ, ಗೆಳೆಯ ನೀನು ಅಂದರೆ ನಿಜವಾದ ಗೆಳೆಯ, ನೋಡು ಹಾವು ನನ್ನ ಮೊಟ್ಟೆನ ಕುಡಿದೋ ಹೊತ್ತಿಗೆ ತಕ್ಕ ಶಾಸ್ತ್ರಿ ಆಯಿತು, ಇನ್ನು ನಾನು ಮುಂದಕ್ಕೆ ಒಳ್ಳೊಳ್ಳೆ ಮೊಟ್ಟೆಗಳಿಟ್ಕೊಂಡು ನಾನು ಕಾಪಾಡ್ಕೊಂಡೋಗಿ ಹೋಗ್ತೀನಿ, ಆದ್ದರಿಂದ ನನಗಿನ್ನೂ ಯಾವುದೇ ಆತಂಕ ಇಲ್ಲ ಗೆಳೆಯ ಅಂತ ಹೇಳುತ್ತೆ. ಇದರಿಂದ ನಿಮಗೆ ನೀತಿ ಪಾಠ ಏನು ಅಂತಂದರೆ, ಗೆಳೆತನ ಕಷ್ಟ ಕಾಲಕ್ಕೆ ಸರಿಯಾಗಿ ಕೆಲಸ ಮಾಡುತ್ತೆ ಅನ್ನೋದು. ಸರಿ, ಇದು ತುಂಡು ಕಥೆ ಆಯಿತು. ಇನ್ನೊಂದು ಕತೆ ಹೇಳ್ಬಿಡ್ತೀನಿ.
ಒಂದು ಕಾಡಿನಲ್ಲಿ ಸಿಂಹರಾಜನಿಗೆ ಹುಷಾರಿಲ್ಲ, ಬಿದ್ದೋಗ್ಬಿಟ್ಟಿದೆ. ಹುಷಾರಿಲ್ಲ ಅಂದರೆ ಕಾಲಿಗೆ ಏಟಾಗ್ಬಿಟ್ಟಿದೆ. ಅದು ಆಹಾರ ಹುಡಿಕೊಂಡು ಬೇಟೆಯಾಡ್ಕೊಂಡು ತಿನ್ನೋಕ್ಕೆ ಶಕ್ತಿ ಸಾಮರ್ಥ್ಯ ಇಲ್ಲ. ಆ ಸಿಂಹಕ್ಕೆ ನರಿ ಮಂತ್ರಿಯಾಗಿದ್ದಾನೆ. ಸಿಂಹರಾಜ, ನರಿ ಮಂತ್ರಿ. ಆಗ ನರಿ ಹೇಳುತ್ತೆ, ಮಹಾರಾಜರೇ ಮಹಾರಾಜರೇ, ನಾವು ನೀವು ಊಟ ಮಾಡಿ ಒಂದು ವಾರ ಆಗೋಯ್ತು, ನಿಮಗೆ ಬೇಟೆಯಾಡೋಕ್ಕೆ ಶಕ್ತಿ ಇಲ್ಲ, ವಯಸ್ಸಾಗಿದೆ, ಮತ್ತು ಕಾಲುಗಳು ನೋವು ನಿಮಗೆ, ಇದೇ ಥರ ಆದರೆ ನಾವು ಇನ್ನೊಂದು ವಾರದಲ್ಲಿ ನಾನು ನೀನು ಇಬ್ಬರು ಸತ್ತೋಗ್ಬಿಡ್ತೀವಿ ಅಂತ ನರಿ ಸಿಂಹನಿಗೆ ಹೇಳುತ್ತೆ. ಅದಕ್ಕೆ ಸಿಂಹ ಹೇಳುತ್ತೆ, ಅದು ನನಗೆ ಗೊತ್ತಿರೋ ವಿಚಾರ, ನನ್ನ ಕಾಲುಗಳಿಗೆ ಏಟಾಗದೇ ಇದ್ದರೆ ಬೇಟೆ ಆಡ್ಕೊಂಡು ತಿನ್ನೋನು, ಹಾಗಾಗಿ ನನ್ನ ಕಾಲಿಗೆ ಏಟಾಗಿದೆ ಅಂತ ನಿನಗೆ ಚೆನ್ನಾಗಿ ಗೊತ್ತು, ಆದರೂ ನೀನು ಮೌನವಾಗಿದೆಯಾ, ಒಂದು ಕೆಲಸ ಮಾಡು ನರಿ, ಯಾವುದಾದ್ರು ದಷ್ಟಪುಷ್ಟವಾಗಿರೋ ಪ್ರಾಣಿಗಳನ್ನ ನೀನೇನು ಮಾಡ್ತೀಯ ನನಗೆ ಗೊತ್ತಿಲ್ಲ, ನಿನ್ನ ಒಂದು ಉಪಾಯದಿಂದ ಕರ್ಕೊಬಂದ್ಬಿಡು, ಅದನ್ನು ಬೇಟೆಯಾಡಿ ತಿಂದು ನಮ್ಮ ದಣುನೆಲ್ಲ ನೀಗಿಸ್ಕೊಳ್ಳಮ್ಮ ಅಂತ ಸಿಂಹ ಹೇಳುತ್ತೆ. ಅದರಂತೆ ಇದು ಹುಡಿಕೊಂಡು ಠೋ ಬಿಡ್ತದೆ ಎಲ್ಲ ಕಾಡು ಮೇಡು ಎಲ್ಲನೂ. ಆ ಕಡೆಯಿಂದ ಒಂದು ಕತ್ತೆ ಬರ್ತಾ ಇದೆ. ಆವಾಗ ನರಿ ಹೇಳುತ್ತೆ, ಓ ಗೆಳೆಯ, ಏನು ಚೆನ್ನಾಗಿದೆಯಾ, ಏನು ಮಾಡ್ತಾಯಿದೀಯ ಅಂತ ನರಿ ಕೇಳುತ್ತೆ. ಆಗ ಕತ್ತೆ, ಹೌದು ಗೆಳೆಯ ಚೆನ್ನಾಗಿದ್ದೀನಿ, ಈಗ ತಾನೇ ಹೆಂಗೋ ಉಸುರಿಕೊಂಡು ಹೋಗ್ತಾ ಇದ್ದೀನಿ ಅಂತ ಕತ್ತೆ ಹೇಳುತ್ತೆ. ಅದಕ್ಕೆ ನರಿ, ಏನು ಗೆಳೆಯ ಈ ಬಡ್ಡಿ ಸ್ವರ್ಗೋಗಿದೆ, ಕೆಲಸ ಜಾಸ್ತಿನಾ ಅಂತ ನರಿ ಕೇಳುತ್ತೆ. ಅದಕ್ಕೆ ಕತ್ತೆ, ಹೌದು ಗೆಳೆಯ, ನಮ್ಮ ಒಡೆಯ ಕೆಲಸ ಜಾಸ್ತಿ ಕೊಡ್ತಾ ಇದ್ದಾನೆ, ಊಟ ಮಾತ್ರ ಸ್ವಲ್ಪ ಕೊಡ್ತಾ ಇದ್ದಾನೆ, ಏನು ಮಾಡೋದು ಗೆಳೆಯ, ನಾವು ಊರಲ್ಲಿರೋ ಪ್ರಾಣಿಗಳು ಬಂದ ಬರ್ದಾಗ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು, ಏನು ಮಾಡೋಕ್ಕಾಗುತ್ತಪ್ಪ ಅಂತ ಹೇಳುತ್ತೆ. ಅದಕ್ಕೆ ನರಿ ಹೇಳುತ್ತೆ, ಗೆಳೆಯ ನೀನು ನಮ್ಮ ಕಾಡು ಬಂದ್ಬಿಡು, ಒಳ್ಳೊಳ್ಳೆ ಆಹಾರಗಳು ಸಿಗುತ್ತೆ ನಿಮಗೆ, ನೀವು ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿರ್ಬೋದು ಅಂತ ನರಿ ಹೇಳಿ ಮುಂದಕ್ಕೆ ಹೇಳುತ್ತೆ ಹಂಗೆ, ಗೆಳೆಯ ಗೆಳೆಯ ನಾನು ಒಂದು ಪಾಯಿಂಟ್ ಮರ್ತುಬಿಟ್ಟಿದ್ದೆ, ನಮ್ಮ ರಾಜ ಭಾಳ ದೊಡ್ಡ ಮನುಷ್ಯ, ನಿಷ್ಠಾವಂತ ವ್ಯಕ್ತಿ, ಅವನಿಗೆ ಒಂದು ಮಂತ್ರಿ ಪದವಿ ಬೇಕು, ಆ ಮಂತ್ರಿ ಪೋಸ್ಟ್ಗೆ ನೀನು ಕರೆಕ್ಟಾಗಿ ಸೂಟ್ ಆಗ್ತಿದೆ ನೋಡಪ್ಪ ಅಂತ ನರಿ ಕತ್ತೆಗೆ ಹೇಳುತ್ತೆ. ಅದಕ್ಕೆ ಕತ್ತೆ ಹೇಳುತ್ತೆ, ನೋಡಿ ನರಿಯಣ್ಣ, ನಾವು ಊರಿನಲ್ಲಿ ವಾಸ ಮಾಡುವಂಥ ಪ್ರಾಣಿಗಳು, ನೀವು ಕಾಡಿನಲ್ಲಿ ವಾಸ ಮಾಡುವಂಥ ಪ್ರಾಣಿಗಳು. ನಾವು ಊರಿನಲ್ಲಿ ವಾಸ ಮಾಡೋ ಪ್ರಾಣಿಗಳು ಕಾಡು ಬಂದು ಕ್ರೂರ ಪ್ರಾಣಿಗಳ ಎದುರುಗಡೆ ನಾವು ವಾಸ ಮಾಡೋಕ್ಕಾದ್ದ, ಜೀವನ ಮಾಡೋಕ್ಕಾದ್ದ ಅಂತ ಕೇಳುತ್ತೆ. ಅದಕ್ಕೆ ನರಿ ಹೇಳುತ್ತೆ, ನೀನು ಅದ್ರ ಚಿಂತೆ ಬಿಟ್ಬಿಡು, ಅದನ್ನೆಲ್ಲ ನಾನು ಮ್ಯಾನೇಜ್ ಮಾಡ್ತೀನಿ, ನಿನಗೇನು ಮಂತ್ರಿ ಪದವಿ ಬೇಕಾ, ಬಾ ನನ್ನ ಜೊತೆಗೆ ಅಂತ ಕರ್ಕೊಂಡು ಸಿಂಹ ಕೂತಿತ್ತಲ್ಲ, ಸಿಂಹ ದಂಡಕ್ಕೆ ಹೋಗುತ್ತೆ. ಹಸ್ಕೊಂಡಿರೋ ಸಿಂಹ ಕತ್ತೆ ಬಂತು ಅಂದರೆ ಬಿಟ್ಬಿಟ್ಟದ? ಬಂಡೆ ಮೇಲೆ ಕೂತಿರೋ ಸಿಂಹ ಭರ್ರನಾರ್ಬಿಟ್ಟು ಹೋಗಿ ಇಟ್ಕೊಳಕ್ಕೆ ಹೋಯ್ತದೆ. ಆಗ ಸಿಂಹ ಕೆಲವು ಸೆಕೆಂಡಲ್ಲಿ ಜಸ್ಟ್ ಮಿಸ್ ಆಗೋಯ್ತು, ಕತ್ತೆ ಬಿದ್ದು ಓಡ್ಬಿಡುತ್ತೆ, ಬದುಕೋಬಿಟ್ಟು ನಾನು ಅಂತ. ಆಗ ನರಿ ಸಿಂಹನಿಗೆ ಹೇಳುತ್ತೆ, ಏನು ಗೆಳೆಯ ಇಷ್ಟು ಆತ್ರ ಮಾಡ್ಕೊಂಡೋಗಿ ಕತ್ತೆ ಮೇಲೆ ದಿಢೀರ್ನ ಬಿದ್ದುಬಿಟ್ಟೆ, ಇನ್ನೂ ಸ್ವಲ್ಪ ಸಮಾಧಾನವಾಗಿ ಇಳಿಬಾರ್ದಾಗಿತ್ತಾ, ಅಷ್ಟು ಹೊಟ್ಟೆ ಹಸಿತಿತ್ತಾ, ಒಂದು ಸ್ವಲ್ಪ ಸಮಾಧಾನವಾಗಿ ಮಾತನಾಡ್ಕೊಂಡು ಆಮೇಲೆ ಇಳಿದು ತಿನ್ಬೋದಾಗಿತ್ತಾ, ಯಾಕೆ ಗೆಳೆಯ ಇದೇ ಮಾಡಿಬಿಟ್ಟೆ ಅಂತೇಳಿ ಸಿಂಹನಿಗೆ ಕೇಳುತ್ತೆ. ಏನೋ ಆ ಥರದಲ್ಲಿ ಮಿಸ್ ಆಯಿತು, ಮತ್ತೆ ಅದನ್ನು ಕರ್ಕೊಂಡು ಬಾ, ಏನಾದ್ರು ಉಪಾಯ ಮಾಡಿ ಅಂತ ಸಿಂಹ ಹೇಳುತ್ತೆ. ಅದಕ್ಕೆ ನರಿ ಪುನಃ ಗುಡು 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 ಗುಡ್ನು ಓಡುತ್ತೆ ಕತ್ತೆ ಹುಡಿಕೊಂಡು. ಅದು ಎಲ್ಲೋ ಮೂಲಲ್ಲಿ ಕಾಡಿನಲ್ಲಿ ಇರ್ತದೆ. ಆಗ, ಏ ಗೆಳೆಯ ಯಾಕೆ ಓಡ್ ಬಂದೆ? ಅಯ್ಯೋ ನಮ್ಮ ರಾಜರು ಹಾಗೇನೆ ಮಂತ್ರಿ ಪದವಿಗೆ ವ್ಯಕ್ತಿ ಸಿಕ್ತ ಅಂತೇಳಿ, ಕತ್ತೆ ಸಿಕ್ತು ಅಂತೇಳಿ ಅದು ನಿನಗೆ ಸ್ವಾಗತ ಕೋರಕ ನೆಗೆದಿದೆ, ನೀನು ಅದನ್ನೇ ಎದುರ್ಕೊಂಡು ಓಡ್ ಬಂದಿದೆಯಲ್ಲ. ಏ ನಡೆಯಪ್ಪ ನೀನು ಸುಮ್ಮನೆ, ಮಂತ್ರಿ ಪೋಸ್ಟ ಕರೆಕ್ಟಾಗೈತಿದೆ, ಪಿಟ್ಟಾಯ್ತಾ ಇದೆ, ನೀನು ಹೇಳ, ನಿನ್ನನ್ನು ಮಂತ್ರಿ ಮಾಡ್ತೀವಿ ಅಂದ್ಬಿಟ್ಟು ಹೇಳ್ದೆ ಅದೇನು ಮಾಡ್ತದೆ, ಈ ನರಿ ಹೇಳೋ ಮಾತು ನಿಜ ಅಂತ ತಿಳ್ಕೊಂಡು ಪುನಃ ಹಿಂದಕ್ಕೆ ಓಡ್ ಬರ್ತದೆ. ಓಡ್ ಬಂದ್ಬಿಟ್ಟು ಸಿಂಹದ ಮುಂದೆ ನಿಂತ್ಕೊತದೆ. ಆಗ ಸಿಂಹ ಮಿಸ್ ಮಾಡೋದೇ ಇಲ್ಲ, ಎಗರಿ ಕತ್ತು ಹಿಡ್ಕೊಂಡು ಸಾಯಿಸ್ಬಿಟ್ಟು ಕೆಡಿಬಿಡುತ್ತೆ ಕೆಳಗಡೆ. ಆಗ ಒಳ್ಳೆ ಆಹಾರ ಸಿಕ್ತು, ದಷ್ಟಪುಷ್ಟದೇ ಕತ್ತೆ ತಿನ್ನಬೇಕು ಅಂಥೇಳಿ ಎಲ್ಲ ಬಗ್ದು ತಿನ್ನೋಕ್ಕೆ ಟ್ರೈ ಮಾಡುತ್ತೆ. ಅಷ್ಟೊತ್ತಿಗೆ ನರಿ ಒಂದು ಉಪಾಯ ಮಾಡುತ್ತೆ. ಮಹಾರಾಜ್ರೇ ಮಹಾರಾಜ್ರೇ, ಏನು ನರಿ ಅಣ್ಣ, ನೀವು ಸ್ನಾನ ಮಾಡಿ 8 ದಿನ ಆಗಿದೆ, ನೀವು ಸ್ನಾನ ಮಾಡದೆ ನೀವು ಊಟ ಮಾಡೋಂಗಿಲ್ಲ, ನೀವು ಸ್ನಾನ ಮಾಡ್ಕೊ ಬಂದ್ಬಿಡಿ, ನಾನಿಲ್ಲಿ ಕಾಯ್ಕೊಂಡು ಕೂತಿರ್ತೀನಿ ಅಂತ ನರಿ ಸಿಂಹನಿಗೆ ಹೇಳುತ್ತೆ.
ಅದಕ್ಕೆ ಸಿಂಹ ಯೋಚನೆ ಮಾಡುತ್ತೆ, ಹೌದು ನಾನು ಸ್ನಾನ ಮಾಡಿ 7-8 ದಿನ ಆಗಿದೆ, ನರಿ ಹೇಳೋದ್ರಲ್ಲಿ ತಪ್ಪೇನೂ ಇಲ್ಲ, ನಾನು ಸ್ನಾನ ಮಾಡ್ಕೊಬಂದು ಆಮೇಲೆ ಮಾಂಸ ಎಲ್ಲ ತಿಂದು ತೇಗ್ತೀನಿ ಅಂದ್ಬಿಟ್ಟು ಹೇಳಿ ಸ್ನಾನ ಮಾಡ್ಕೊಬತ್ತೀನಿ ನದಿಗೆ ಹೋಗಿ, ನೀನು ಕಾಯ್ಕೊಂಡು ಕೂತ್ಕಂತ ನರಿಗೆ ಹೇಳ್ಬಿಟ್ಟು ತಾನು ಸ್ನಾನಕ್ಕೆ ಹೋಯ್ತದೆ. ಈ ನರಿ ಸಿಂಹ ತಗ ಹೋಗೋದೇ ನೋಡ್ಕೊಂಡಿದ್ದು ಆ ಕತ್ತೆ ಮುಂದಕ್ಕೆ ಬಂದ್ಬಿಟ್ಟು ತಲೆನ ಬಗದ್ಬಿಟ್ಟು ಮೆದುಳನ್ನ ಗಬ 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 ತಿನ್ಕತು. ನರಿಗೆ ಕತ್ತೆ ಮೆದುಳು ಅಂದರೆ ಭಾಳ ಪ್ರಿಯ. ತಿನ್ಕಂತು. ಸಿಂಹ ಬರ್ತಾಯಿದೆ, ಸೈಲೆಂಟಾಗಿ ಹೋಗಿ ಒಂದು ತಮ್ಮ ಕೂತ್ಕತ್ತು. ಸಿಂಹ ಸ್ನಾನ ಮಾಡ್ಕೊಂಡು ಬಂತು. ಬಂದ ತಕ್ಷಣ ಕತ್ತೆನ ತಿನ್ನಬೇಕು ಅಂಥೇಳಿ ಕತ್ತೆ ಮುಂದೆ ಕೂತ್ಕೊಂಡು ಎಲ್ಲ ಬಗಿತಾ ಕೂತದೆ. ಆಗ ಭಾಳ ಕೋಪ ಬಂದ್ಬಿಡ್ತು ಸಿಂಹನಿಗೆ. ಗರ್ಜಿಸ್ಬಿಟ್ಟು, ಏಯ್ ಕತ್ತೆ ಮೆದುಳಲ್ಲಿ ನೀನು ತಿಂದಾಕ್ಬಿಟ್ಟೆ ಅಂತ ಕೇಳುತ್ತೆ. ಮಹಾಪ್ರಭು ಮಹಾಪ್ರಭು, ನಿಮ್ಮ ಆಹಾರನ ನಾನು ತಿಂದು ಬದುಕಬಲ್ನ, ಅದರಿಂದ ನಾನು ತಿಂದಿಲ್ಲ ಪ್ರಭು ಅಂತ ನರಿ ಸಿಂಹನಿಗೆ ಹೇಳುತ್ತೆ. ಆಗ ಸಿಂಹ ಹೇಳುತ್ತೆ, ಮತ್ತೆ ಕತ್ತೆ ಮೆದುಳು ಏನಾಯಿತು ಅಂತ ನರಿನ ಕೇಳುತ್ತೆ. ಅದಕ್ಕೆ ಸಿಂಹರಾಜ್ರೇ, ನನ್ನ ಲೆಕ್ಕಾಚಾರದಲ್ಲಿ ಕತ್ತೆಗೆ ಮೆದುಳಿಲ್ಲ ಅಂಥೇಳಿ ಕನ್ಫರ್ಮ್ ಆಗಿದೆ. ಯಾಕೆ? ಕತ್ತೆಗೆ ಮೆದುಳಿದ್ದಿದ್ರೆ ಎರಡನೇ ಬಾರಿ ನಿಮ್ಮ ಮುಂದಕ್ಕೆ ಬಂದು ಸಿಯಕತ್ತಿರಲಿಲ್ಲ. ತಲೆ ಒಳಗಡೆ ಮೆದುಳು ಇಲ್ಲದ ಹೊತ್ತಿಗೆ ಮಂತ್ರಿ ಮಾಡ್ತೀವಿ ಅಂದ ತಕ್ಷಣ ಓಡ್ ಬಂತು ಪುನಃ ಹಿಂದಕ್ಕೆ. ಹಾಗಾಗಿ ಕತ್ತೆ ತಲೆ ಒಳಗಡೆ ಮೆದುಳಿಲ್ಲ ಪ್ರಭು ಅಂತ ಹೇಳ್ತು. ಅದಕ್ಕೆ ಸಿಂಹ, ಇದ್ರೂ ಇರ್ಬೋದು, ನೀನು ಹೇಳೋದು ಕರೆಕ್ಟು ಅಂದ್ಬಿಟ್ಟು ತಿಳ್ಕೊಂಡು ಮಾಂಸನೆಲ್ಲ ಬಗೆದು ಬಗೆದು ತಿಂತಾಯಿದೆ. ಅಂತೂ ದಣಿದಿತ್ತಲ್ಲ, ಹೊಟ್ಟೆ ಹಸ್ಕೊಂಡು ಒಂದು ವಾರದಿಂದ ಬಿದ್ದಿತ್ತಲ್ಲ, ಭಾಳ ನೆಮ್ಮದಿಯಾಗಿ ತಿನ್ಕೊಂಡು ಉಣ್ಕೊಂಡು ಕತ್ತೆ ಇದನ್ನು ಸಿಂಹ ಮತ್ತು ನರಿ ಎರಡು ಸಂತೃಪ್ತಿ ತಿನ್ಕೊಂಡು ಇರ್ತವೆ. ಇದರಿಂದ ನಿಮಗೆ ಏನು ರೀತಿ ತಿಳಿತು ಅಂತಂದರೆ, ಶತ್ರುವಿನ ಮಾತನ್ನು ಎಂದಿಗೂ ಕೇಳಬೇಡಿ ಅನ್ನೋದು ನೀತಿ ಪಾಯಿಂಟು. ಅಲ್ಲಿಗೋ ಇಲ್ಲಿಗೋಗಂತ ಪುಸ್ತಾಯಿಸ್ಬಿಟ್ಟು ಏನಾದ್ರು ಹಾನಿಗಳು ಮಾಡ್ತಾರೆ. ಆದ್ದರಿಂದ ಶತ್ರು ಮಾತನ್ನ ತಲೆ ಬಿದ್ದೋದ್ರು ಅದೆಷ್ಟೇ ಕೋಟಿ ಲಾಭ ಇದ್ರೂ ಯಾರೂ ಕೇಳಬೇಡಿ. ಅರ್ಥವಾಯ್ತಲ್ಲ ಪುಟ್ಟಣಿಗಳೇ, ಅಣ್ಣವರೇ? ನಮಸ್ಕಾರ. ಮತ್ತೆ ಸಿಗೋಣ ಮುಂದಿನ ಕಥೆಯೊಂದಿಗೆ. ಬಾಯ್, ನಮಸ್ಕಾರ.